ಧಾರವಾಡದ ಶಹರದ 14ನೇ ವಾರ್ಡ್ ಬಿಜೆಪಿ ಮುಖಂಡರಾದ ಯಲ್ಲಪ್ಪ ಸವಣೂರ ಮಾತನಾಡಿ, ಪ್ರಲ್ಹಾದ ಜೋಶಿ ಅವರು ಸತತ ಐದನೇ ಬಾರಿಗೆ ಗೆಲುವು ಸಾಧಿಸಿದ್ದಾರೆ. ಹೀಗಾಗಿ ಸೋಲಿಲ್ಲದ ಸರದಾರ ಎಂದೇ ಹೇಳಬಹುದು ಎಂದರು. ಧಾರವಾಡ ನಗರದ ವಿವಿಧ ಬಡಾವಣೆಗಳಲ್ಲಿ ಬಿಜೆಪಿ ಕಾರ್ಯಕರ್ತರು ವಿಜಯೋತ್ಸವವನ್ನು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು ಮತ್ತು ಸಿಹಿ ತಿಂಡಿ ವಿತರಣೆ ಮಾಡಿದರು.
बोलो भारत माता की, बोलो भारत माता की। ಪ್ರಹ್ಲಾದ್ ಜೋಶಿ ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ. भारत माता की, बोलो भारत माता की।
ಭಾರತೀಯ ಜನತಾ ಪಕ್ಷಕ್ಕೆ.
ಜಯವಾಗಲಿ. ಏ ಬಾರೋ, ಏ ಇಡಾರಿ, ಏ ಇಡ.
ಏಕ ಅಲ್ಲಿ ಏಕ.
ನೀವು ಸಹಿತ ಸಿಹಿ ಆಗ್ರಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಮೀಡಿಯಾದವ್ರಿಗೂ ಎಲ್ಲರೂ ತೋರಪ್ಪ, ಎಲ್ಲರೂ ತೋರಿ, ಎಲ್ಲರೂ ತೋರಿ, ಪೆಡಿಗೆ ಪೆಡೆ ತೋರಪ್ಪ, ಪೆಡೆ ತೋರಪ್ಪ. ಪೆಡೆಗೆ ಪೆಡೆ ತೋರಿ, ಪೆಡೆ ತೋರಿ. ಏ ಅವಿ, ಪೆಡೆ ತೋರಿ, ಪೆಡೆ ತೋರಿ, ಪೆಡೆ ತೋರಿ. ಭಾರತೀಯ ಜನತಾ ಪಾರ್ಟಿ ಇವತ್ತ ವಾರ್ಡ್ ನಂಬರ್ 14ನಲ್ಲಿ ಪ್ರಹ್ಲಾದ್ ಜೋಶಿ ಅವರು ಬಂದು ಆಚರಣೆ ಇದು ಉತ್ಸವ ಮಾಡೋಕೆ ನಮ್ಗೆ ಚಾಲನೆ ಇಲ್ಲಿಂದ ನರಸಿಂಹ ದೇವಸ್ಥಾನದಿಂದ ಗೆದ್ದಿದ ಸಲುವಾಗಿ ಬಂದು ಇವತ್ತು ಮೊದಲೇ ದಿವಸ ನಮ್ಮ ಫಸ್ಟ್ ಇಲ್ಲೇ ನಮ್ಮ 14ನೇ ವಾರ್ಡಿಗೆ ಬಂದು ವಿಜಯೋತ್ಸವ ಆಚರಣೆ ಮಾಡಲಿಕ್ಕೆ ಚಾಲನೆ ಕೊಟ್ಟು ಹೋಗಿದ್ದಾರೆ. ಆದ ಕಾರಣ ನಾವು ಎಲ್ಲರೂ ವಿಜಯೋತ್ಸವ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ಏನು ನಮ್ಮ ನರೇಂದ್ರ ಮೋದಿಯವರು ಹಾಕಿಕೊಟ್ಟಿದ್ದ ಮಾರ್ಗದರ್ಶನದಲ್ಲಿ ಎಲ್ಲ ಕಾರ್ಯಕರ್ತರು ಸೇರಿ ಏನು ಅವ್ರಿಗೆ ಗೆಲುವಿನ ಚುಕ್ಕಾಣಿ ಇಡುವಂಥ ಕೆಲಸ ಮಾಡಿದ್ರಲ್ಲ, ಅದಕ್ಕೆ ನಾವು ಎಲ್ಲರೂ ಕಾರ್ಯಕರ್ತರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಎಲ್ಲ ಕಾರ್ಯಕರ್ತರು ನಮ್ಮ ಬಿಜೆಪಿಗೆ ಬೆಂಬಲ ನೀಡಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಸಂಘ ಸಂಸ್ಥೆಗಳು ಹಾಗೂ ಎಲ್ಲ ಸಮಾಜ ಬಾಂಧವರು, ನಮ್ಮ ಡೋರ್ ಸಮಾಜ ಆಗಲಿ, ಸಮಗಾರ ಸಮಾಜ, ಮಾದ್ರ ಸಮಾಜ, ಎಲ್ಲ ಸಮಾಜವರು ನಮಗೆ ಬೆಂಬಲ ನೀಡಿದ್ದಾರೆ. ನಮ್ಮ ನರೇಂದ್ರ ಮೋದಿಯವರು ಗೆಲುವಿಗೆ ಭಾಳ ಬಹುಮುಖ್ಯ ಅವರು ಸಪೋರ್ಟ್ ಮಾಡಿದ್ದಾರೆ, ಸರ್ಕಾರವನ್ನು ಕೊಟ್ಟಿದ್ದಾರೆ. ಮತ್ತೊಂದು ಎರಡನೇದೇನೆಂದರೆ, ನಮ್ಮ ಶಾಸಕರಾದ ಅರವಿಂದ್ ಬೆಲ್ಲದವರು ಫುಲ್ ಬೆಂಬಲ ಕೊಟ್ಟು ಅವ್ರನ್ನ ಗೆಲ್ಲಿಸ್ಬೇಕಂತೇಳಿ ಏನು ನಮ್ಮ ಅವರು ಮಾತು ಕೊಟ್ಟಿದ್ರು, ಅದ್ರ ತಕ್ಕಂಗೆ ನಾವೆಲ್ಲರೂ ನಡ್ಕೊಂಡು ಅವ್ರನ್ನ ಆರಿಸಿ ತಂದಿದ್ದೀವಿ. ಈ ಸಂದರ್ಭದಲ್ಲಿ ನಮಗೆಲ್ಲರಿಗೂ ಖುಷಿಯಾಗಿದೆ, ವಿಜಯೋತ್ಸವ ಮಾಡಲಿಕ್ಕೆ ಅನುಕೂಲ ಆಗಿದೆ ಅಂತೇಳಿ ಹೇಳ್ಬೋದು ಈ ಸಂದರ್ಭದಲ್ಲಿ. ಆ ಫಲಿತಾಂಶ ಗೆದ್ದಿದ ಬಳಿಕ ನಾವೆಲ್ಲರೂ ಚುನಾವಣೆ ಗೆದ್ದೆವು ಅಂತೇಳಿ ಇವತ್ತಿನ ದಿವಸ ವಿಜಯೋತ್ಸವ ಆಚರಣೆ ಮಾಡ್ತೇವೆ ಅಂತೇಳಿ ಈ ಸಂದರ್ಭ.
ಈ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.